ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಹದಿನಾಲ್ಕು ವೀರರಾಣಿ ಕೆಳದಿ ಚೆನ್ನಮ್ಮ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕೀರ್ತಿ, ಖ್ಯಾತಿ, ಸ್ತುತಿ. ದಶ ಹತ್ತು, ಬಲಾಢ್ಯ ಬಲಶಾಲಿ, ಕೃತಜ್ಞ ಉಪಕಾರವನ್ನು ನೆನೆಯುವವನು, ಸಂಸ್ಥಾನ ರಾಜ್ಯ ದೇಶದ ಭಾಗ, ತೆರಿಗೆ ಕರ ಸುಂಕ ಕಂದಾಯ, ಶರಣು ರಕ್ಷಣೆ ಮೊರೆ ಹೋಗು, ಘೋಷಿಸು ಕೂಗಿ ಹೇಳು, ಏರುಧ್ವನಿ, ತುರ್ತು ಜರೂರು ಜರೂರು ಪರಿಸ್ಥಿತಿ, ಬಿಡಾರ ತಂಗುವ ಸ್ಥಳ, ಆಘಾತ ಪೆಟ್ಟು ಕೇಡು, ಆದೇಶ ಅಪ್ಪಣೆ, ಮಾವುತ ಮಾವಟಿಗ ಆನೆಯನ್ನು ನಡೆಸುವವನು, ಶಸ್ತ್ರಾಸ್ತ್ರ ಆಯುಧಗಳು, ಹೊಂಚು ನಿರೀಕ್ಷಿಸು, ಯಾರಿಗೂ ಕಾಣದಂತೆ ಗುಪ್ತವಾಗಿರು, ದುಮ್ಮಾನ ವ್ಯಸನ ಚಿಂತೆ, ಆಸನ ಕುಳಿತುಕೊಳ್ಳುವ ಸಾಧನ. ಮುಂದಿನ ಭಾಗ, ಒಂದು ಪದ ಅಥವಾ ವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಚೆನ್ನಮ್ಮ ಎಲ್ಲಿ ಆಳುತ್ತಿದ್ದಳು? ಉತ್ತರ, ಚೆನ್ನಮ್ಮ ಕೆಳದಿಯಲ್ಲಿ ಆಳುತ್ತಿದ್ದಳು. ಎರಡನೇ ಪ್ರಶ್ನೆ, ರಾಜಾರಾಮನು ಯಾರ ಮಗ? ಉತ್ತರ, ರಾಜಾರಾಮನು ಛತ್ರಪತಿ ಶಿವಾಜಿಯ ಮಗ. ಮುಂದಿನ ಪ್ರಶ್ನೆ, ಸಂಭಾಜಿಯನ್ನು ಸೆರೆ ಹಿಡಿದು ಕೊಲ್ಲಿಸಿದವರಾರು? ಉತ್ತರ, ಸಂಭಾಜಿಯನ್ನು ಸೆರೆ ಹಿಡಿದು ಕೊಲ್ಲಿಸಿದವರು ಮೊಘಲ ಸುಲ್ತಾನ ಔರಂಗಜೇಬ್. ಮುಂದಿನ ಪ್ರಶ್ನೆ, ರಾಜಾರಾಮನಿಗೆ ಯಾರೂ ರಕ್ಷಣೆ ನೀಡಲಿಲ್ಲ ಏಕೆ? ಉತ್ತರ, ಔರಂಗಜೇಬನಿಗೆ ಹೆದರಿ ರಾಜಾರಾಮನಿಗೆ ಯಾರೂ ರಕ್ಷಣೆಯನ್ನು ನೀಡಲಿಲ್ಲ. ಮುಂದಿನ ಪ್ರಶ್ನೆ, ಔರಂಗಜೇಬ ಏಕೆ ಕೋಪಗೊಂಡನು? ಉತ್ತರ, ರಾಜಾರಾಮನಿಗೆ ಆಶ್ರಯ ನೀಡಿದ್ದರಿಂದ ಔರಂಗಜೇಬ್ ಕೋಪಗೊಂಡನು. ಮುಂದಿನ ಪ್ರಶ್ನೆ, ಸಿದ್ದಪ್ಪ ಶೆಟ್ಟರು ಸಭೆಯ ತೀರ್ಮಾನ ಏನೆಂದು ಹೇಳಿದರು? ಉತ್ತರ, ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ದುಷ್ಟರಿಗೆ ಹೆದರಿ ಹಿಂದೆ ಸರಿಯುವುದಕ್ಕಿಂತ ಮುಂದುವರಿದು ಹೋರಾಡುವುದೇ ಲೇಸು ಎಂದು ಸಿದ್ದಪ್ಪ ಶೆಟ್ಟರು ಸಭೆಯ ತೀರ್ಮಾನವನ್ನು ಹೇಳಿದರು.
ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಸಭೆಯಲ್ಲಿ ಏನೆಂದು ಕೇಳಿಕೊಂಡನು? ಉತ್ತರ, ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಸಭೆಯಲ್ಲಿ ಔರಂಗಜೇಬನು ತನ್ನ ಸೋದರನಾದ ಸಂಭಾಜಿಯನ್ನು ಕೊಂದು ತನ್ನನ್ನು ಕೊಲ್ಲಲು ಪ್ರಯತ್ನಿಸುತ್ತಿರುವುದಾಗಿ, ಆತನಿಗೆ ಹೆದರಿ ತನಗೆ ಯಾರೂ ಆಶ್ರಯ ನೀಡುತ್ತಿಲ್ಲವೆಂತಲೂ, ಆದ್ದರಿಂದ ನಾನು ನಿಮ್ಮ ಆಶ್ರಯ ಬೇಡಿ ಬಂದಿರುವುದಾಗಿ ತಿಳಿಸಿದನು. ಮುಂದಿನ ಪ್ರಶ್ನೆ, ಬೇಹುಗಾರನು ಬಂದು ರಾಣಿಯವರಿಗೆ ಹೇಳಿದ್ದೇನು? ಉತ್ತರ, ಬೇಹುಗಾರನು ಬಂದು ರಾಣಿಯವರಿಗೆ ತಾವು ರಾಜಾರಾಮನಿಗೆ ಆಶ್ರಯ ಕೊಟ್ಟಿದ್ದನ್ನು ಕೇಳಿ ಔರಂಗಜೇಬನು ಬಹಳ ಕೋಪಗೊಂಡಿದ್ದಾನೆ. ರಾಜ್ಯವನ್ನು ಮುತ್ತಲು ಸೇನೆ ಕಳುಹಿಸಿದ್ದಾನೆ. ರಾಜಾರಾಮನನ್ನು ಔರಂಗಜೇಬನಿಗೆ ಒಪ್ಪಿಸಬೇಕಂತೆ, ಇಲ್ಲವೇ ಯುದ್ಧಕ್ಕೆ ಸಿದ್ಧರಾಗಬೇಕಂತೆ ಎಂಬುದಾಗಿ ಹೇಳಿದರು. ಮೂರನೇ ಪ್ರಶ್ನೆ, ಮೊಘಲರ ಸೇನೆ ಕಾಡಿನಲ್ಲಿ ಭಯಭೀತರಾಗಲು ಕಾರಣ ಹೇಳಿರಿ. ಉತ್ತರ, ಕೆಳದಿಯ ಮಾವುತರು ತಮ್ಮ ಪಳಗಿದ ಆನೆಗಳ ಸಹಾಯದಿಂದ ನೂರಾರು ಕಾಡಾನೆಗಳನ್ನು ಮೊಘಲರ ಬಿಡಾರಗಳತ್ತ ನುಗ್ಗಿಸಿದರು. ಇದರಿಂದ ಔರಂಗಜೇಬನ ಸೈನಿಕರು ಭಯಭೀತರಾದರು. ಮುಂದಿನ ಭಾಗ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇ ಪ್ರಶ್ನೆ, ನಾವು ಜಂಗಮರಲ್ಲ ತಾಯಿ. ಈ ಮಾತನ್ನು ರಾಜಾರಾಮನು ಕೆಳದಿಯ ರಾಣಿ ಚೆನ್ನಮ್ಮನವರಿಗೆ ಹೇಳಿದನು. ಎರಡನೇ ಪ್ರಶ್ನೆ, ಆತನ ವೈರತ್ವ ಕಟ್ಟಿಕೊಳ್ಳುವುದು ಯಾರಿಗೂ ಸುಲಭದ ಮಾತಲ್ಲ. ಈ ಮಾತನ್ನು ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಹೇಳಿದನು. ಮೂರನೇ ಪ್ರಶ್ನೆ, ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ಈ ಮಾತನ್ನು ಸಿದ್ದಪ್ಪ ಶೆಟ್ಟರು ರಾಣಿ ಚೆನ್ನಮ್ಮನಿಗೆ ಹೇಳಿದರು. ನಾಲ್ಕನೇ ಪ್ರಶ್ನೆ, ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನು. ಈ ಮಾತನ್ನು ಚೆನ್ನಮ್ಮ ಸಭೆಯಲ್ಲಿ ಹೇಳಿದಳು. ಐದನೇ ಪ್ರಶ್ನೆ, ಕೆಳದಿ ವೀರರು ಕರ್ನಾಟಕದ ಪರಂಪರೆ ಕಾಯ್ದರು. ಈ ಮಾತನ್ನು ಚೆನ್ನಮ್ಮ ತಮ್ಮ ವೀರ ಸೈನಿಕರಿಗೆ, ಸೇನಾಪತಿಗಳಿಗೆ ಹೇಳಿದಳು. ಮುಂದಿನ ಭಾಗ, ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇ ಪ್ರಶ್ನೆ, ಔರಂಗಜೇಬನ ಡ್ಯಾಶ್ ಹೆದರಿ ಇತರ ರಾಜರು ರಕ್ಷಣೆ ನೀಡಲು ನಿರಾಕರಿಸಿದರು. ಉತ್ತರ, ಕೋಪಕ್ಕೆ.
ಎರಡನೇ ಪ್ರಶ್ನೆ, ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ಡ್ಯಾಶ್. ಉತ್ತರ ವೀರ ಪರಂಪರೆ. ಮೂರನೇ ಪ್ರಶ್ನೆ, ಕೊಲ್ಲುವವನಿಗಿಂತ ಡ್ಯಾಶ್ ದೊಡ್ಡವನು. ಉತ್ತರ ಕಾಯುವವನು. ನಾಲ್ಕನೇ ಪ್ರಶ್ನೆ, ನಮ್ಮ ನೆರೆಯ ಡ್ಯಾಶ್ ಸಹಾಯ ನೀಡುತ್ತಿದ್ದಾರೆ. ಉತ್ತರ ಅರಸರೆಲ್ಲರೂ. ಮುಂದಿನ ಪ್ರಶ್ನೆ, ಕೂಟ ಕದನದಿಂದ ಡ್ಯಾಶ್ ಕಂಗೆಟ್ಟಿದ್ದಾರೆ. ಉತ್ತರ ಮೊಘಲರು. ಆರನೇ ಪ್ರಶ್ನೆ, ಮೊಘಲರು ಪ್ರಾಣಭಯದಿಂದ ಡ್ಯಾಶ್ ಬಿಟ್ಟು ದಿಕ್ಕೆಟ್ಟು ಓಡಿದರು. ಉತ್ತರ ಶಸ್ತ್ರಾಸ್ತ್ರಗಳನ್ನು. ಮುಂದಿನ ಭಾಗ, ಹೊಂದಿಸಿ ಬರೆಯಿರಿ. ಶಿವಾಜಿಯ ಮಗ ರಾಜಾರಾಮ, ಸಿದ್ದಪ್ಪ ಶೆಟ್ಟಿ ಮಗಳು ಕೆಳದಿ ಚೆನ್ನಮ್ಮ, ಸಬ್ನವೀಸ ಕೃಷ್ಣಪ್ಪಯ್ಯ, ಚೆನ್ನಮ್ಮನ ಪತಿ ಸೋಮಶೇಖರ ನಾಯಕ. ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ತುರ್ತು. ಮತದಾನದ ಸಮಯದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಗುತ್ತದೆ. ಕಣ್ಣು ತಪ್ಪಿಸು. ಕಳ್ಳರು ಪೊಲೀಸರ ಕಣ್ಣು ತಪ್ಪಿಸಿ ಓಡಿಹೋದರು. ದಾಳಿ ಮಾಡು. ಆನೆಗಳು ಕಬ್ಬಿನ ಗದ್ದೆಗೆ ದಾಳಿ ಮಾಡಿದವು. ತಂಡ ತಂಡವಾಗಿ. ಆಟಗಾರರು ತಂಡ ತಂಡವಾಗಿ ಆಟದ ಮೈದಾನಕ್ಕೆ ಬಂದರು. ಹಠಾತ್ತಾಗಿ. ಹಠಾತ್ತಾಗಿ ಸುರಿದ ಮಳೆಯಿಂದ ರೈತರು ಸಂಕಷ್ಟಕ್ಕೀಡಾದರು. ಭಯ ಭೀತಿ. ಕಳ್ಳರನ್ನು ನೋಡಿ ಎಲ್ಲರೂ ಭಯಭೀತರಾದರು. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಗಮನಿಸಿ ಓದಿರಿ. ಗಟ್ಟಿಯಾಗಿ ಹೇಳಿರಿ, ಉಚ್ಚಾರ ದೋಷವಾಗದಿರಲಿ. ದುಷ್ಟ ಶಿಷ್ಟ, ಸತ್ಯ ಅಸತ್ಯ, ಕೃತಜ್ಞ ಕೃತಘ್ನ, ಆಶ್ರಯ ನಿರಾಶ್ರಯ, ಜಯ ಅಪಜಯ, ಧರ್ಮ ಅಧರ್ಮ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.